1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು ನಡೆಯುವಂತಹ ಒಂದು ಮಹಾ ಯಜ್ಞ ಇದು, ಮಹಾ ಕಾರ್ಯಕ್ರಮ. ನಾನಾಗ್ಲೇ ಹೇಳಿದಾಗೆ ಇತಿಹಾಸದ ಪುಟಗಳಿಗೆ ಸೇರುವಂತ ಒಂದು ಐತಿಹಾಸಿಕ ಘಟ್ಟ ಸಾಸ್ತಾನದಲ್ಲಿ ನಡೀತಾ ಇದೆ ಅಂತಕ್ಕಂಥ ಒಂದು ವಿಶೇಷವಾದ ಕಾರ್ಯಕ್ರಮ. ಡಾಕ್ಟರ್ ವಿಜಯ್ ಅವರು ಮದುವೆ ಹೇಗಾಯ್ತು ಅಂತ ಹೇಳಿದ್ರು, ಶ್ರೀನಿವಾಸ ಮತ್ತು ಪದ್ಮಾವತಿಯ ಮದುವೆ ಹೇಗಾಯ್ತು ಅಂತ. ಅದರಲ್ಲೂ ಕೂಡ ದೇವರು ನಮ್ಮ ಹಾಗೆ, ನಾವೆಲ್ಲ ಸಾಲ ಮಾಡಿ ಮದುವೆ ಮಾಡ್ತೀವಲ್ಲ ನಮ್ಮ ಹೆಣ್ಮಕ್ಳಿಗೆ, ಅದು ಮತ್ತೆ ಸಾಲ ತೀರ್ಸ್ಲಿಕ್ಕೆ 10 ವರ್ಷ ಬೇಕು. ಅಷ್ಟು ವಿಜೃಂಭಣೆಯಿಂದ ದೊಂಪ ಗಿಂಪ ಅಂತೆಲ್ಲ ಮಾಡಿ, ಅದು ಕೆಲವರಲ್ಲಿ ಸಂಪ್ರದಾಯ ಇಲ್ಲದಿರ್ಬೋದು, ಕೆಲವರಲ್ಲಿ ಇದೆ. ಆ ದೊಂಪ ಅಂದ್ರೆ ಅದು ಎಷ್ಟು ಖರ್ಚು ಅಂತ ದೇವರಿಗೊಬ್ಬರಿಗೆ ಗೊತ್ತು ಅಲ್ವಾ ಆನಂದಣ್ಣ? ಅಲ್ಲಿ ಎಲ್ಲವೂ ಇರ್ತದೆ. ಮತ್ತೆ ದೊಂಪಕ್ಕೆ ಬಂದವರು ಮರು ದಿವಸ ಮದುವೆಗೆ ಬರಲ್ಲ, ಯಾಕಂದ್ರೆ ದೊಂಪದಲ್ಲಿ ಅಷ್ಟು ಆಕರ್ಷಣೆ ಇರ್ತದೆ. ಆದ್ರೆ ಆ ದೊಂಪಕ್ಕೆ ಅಷ್ಟು ಖರ್ಚು, ಇಲ್ಲಿ ಏನ್ ಹೇಳ್ತಾರೆ ದೊಂಪಕ್ಕೆ ಕನ್ನಡದಲ್ಲಿ? ಮೆಹಂದಿ, ಮೆಹಂದಿ ಕಾರ್ಯಕ್ರಮ. ಮದುವೆಗಿಂತ ಮೆಹಂದಿ ಕಾರ್ಯಕ್ರಮವೇ ಕಾಸ್ಟ್ಲಿ. ಮತ್ತೆ ಅವ ಮಾಡದಿದ್ರೆ ಅವ ಎಷ್ಟೋ ದೊಂಪಕ್ಕೆ ಹೋಗಿರ್ತಾನೆ ಹುಡುಗ, ಅಥವಾ ಮನೆಯ ಹುಡುಗ ಎಷ್ಟೋ ದೊಂಪಕ್ಕೆ ಹೋಗಿರ್ತಾನೆ ಊರಿನಲ್ಲಿ. ಏ ನಿನ್ ಮನೆಯಲ್ಲಿ ದೊಂಪ ಇಲ್ವ ಅಂತ ಬಾಕಿಯವ್ರು ಕೇಳ್ತಾರೆ. ಮತ್ತೆ ಅದಕ್ಕೆ ಆಹ್ವಾನ ಅಗತ್ಯ ಇಲ್ಲ. ದೊಂಪ ಉಂಟು, ಮೆಹಂದಿ ಕಾರ್ಯಕ್ರಮ ಉಂಟಂದ್ರೆ ಆಹ್ವಾನ ಅಗತ್ಯ ಇಲ್ಲ, ಎಲ್ರು ಬರ್ತಾರೆ. ಮರು ದಿವಸ ಮದುವೆಗೆ ಮಾತ್ರ ಅವ್ರು ಯಾರು ಬರೋದಿಲ್ಲ, ಮದುಮಕ್ಕಳ ಕುಟುಂಬದವ್ರು ಮಾತ್ರ ಬರ್ತಾರೆ. ಮತ್ತೆ ಯಾರನ್ನೆಲ್ಲ ಇನ್ವಿಟೇಷನ್ ಕೊಟ್ಟು ಕಳಿಸಿದಾರೆ ಅವರೆಲ್ಲ ಬರ್ತಾರೆ. ಇದು ಸಂಪ್ರದಾಯ. ಶ್ರೀನಿವಾಸ ಪದ್ಮಾವತಿ ಮದುವೆ ಆಗುವಾಗಲೂ ಸಾಲ ತಕೊಂಡೇ ಮದುವೆ ಆದದ್ದು. ನಮ್ಮ ಹಾಗೆ, ನಮ್ಮ ಮನುಷ್ಯರ ಹಾಗೆ. ಯಾರಿಂದ ಸಾಲ ತಕೊಂಡ್ರು ಅಂದ್ರೆ ಕುಬೇರನಿಂದ ಸಾಲ ಪಡ್ಕೊಂಡು ಮದುವೆ ಆದಂತಹ ಒಂದು ಸಂದರ್ಭ. ಅದು 300 ಕಿಲೋಮೀಟರ್ ಚಪ್ಪರ ಅದು ಇದೆಲ್ಲ ಹಾಕಿದ್ರಲ್ಲ, ಅದು ಕುಬೇರನಿಂದ ಸಾಲ ಪಡೆದದ್ದು. ಅದಕ್ಕಾಗಿ ಶ್ರೀನಿವಾಸನ ಒಂದು ಮೂರ್ತಿಯನ್ನು ನೋಡಿದ್ರೆ ಒಂದು ಕೈ ಕೆಳಗಿರುತ್ತೆ, ಅಂದ್ರೆ ನಾನು ಸಾಲ ಪಡೆದಿದ್ದೇನೆ, ನನಗೆ ನೀವು ದುಡ್ಡು ಕೊಡಿ ಅಂತ ದೇವರೇ ನಮ್ಮ ಹತ್ರ ದುಡ್ಡನ್ನ ಕೇಳುವಂತ ಸನ್ನಿವೇಶ. ಯಾಕೆ ದೇವರು ದುಡ್ಡು ಕೇಳ್ತಿದ್ದಾರೆ ಅಂದ್ರೆ ಕುಬೇರನ ಸಾಲವನ್ನ ತೀರಿಸುವ ದೃಷ್ಟಿಯಿಂದ ಇವತ್ತಿನವರೆಗೂ ಆ ಸಾಲ ತೀರದಂತ ಪರಿಸ್ಥಿತಿಯಲ್ಲಿ ಇಡೀ ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ದೇವಸ್ಥಾನ ಯಾವುದು ಅಂತ ಕೇಳಿದ್ರೆ ಅದು ತಿರುಪತಿ ತಿರುಮಲ ದೇವಸ್ಥಾನ ಇರ್ತಕ್ಕಂಥದ್ದು ನಮಗೆ ಅತ್ಯಂತ ಹೆಮ್ಮೆಯ ವಿಚಾರ ಇರ್ತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಂತಹ ಶ್ರೀನಿವಾಸ ಕಲ್ಯಾಣೋತ್ಸವ ಇವತ್ತು ಸಾಸ್ತಾನದಲ್ಲಿ ನಡಿಬೇಕಿದ್ರೆ ಆ ಕಾಲದಲ್ಲಿ ನಮಗೆ ಆ ಯೋಗವಾಗಿ ಇರಲಿಲ್ಲ ಅದನ್ನು ನೋಡುವಂಥದ್ದು. ಈ ಕಾಲದಲ್ಲಿ ಆ ಭಾಗ್ಯವನ್ನ ಇಲ್ಲಿಯ ಸಾರ್ವಜನಿಕ ಎಲ್ಲ ಪದಾಧಿಕಾರಿಗಳು ದೊಡ್ಡ ಮನಸ್ಸು ಮಾಡಿ ಇವತ್ತು ವ್ಯವಸ್ಥೆ ಮಾಡಿದ್ದಾರೆ. ಇದರಲ್ಲಿ ಈ ಒಂದು ಸೇವಾ ಕಾರ್ಯಕ್ರಮದಲ್ಲಿ ತನು ಮನ ಧನದ ಒಂದು ರೀತಿಯಲ್ಲಿ ನಾನು ಭಾಗವಹಿಸ್ತೀನಿ. ಅದೇ ರೀತಿ ಎಲ್ಲರೂ ಭಾಗವಹಿಸ್ತಾರೆ.
ಇದು ಒಬ್ರು ನಡೆಸುವಂತಹ ಕಾರ್ಯಕ್ರಮ ಅಲ್ಲ, ಎಲ್ಲರೂ ಸೇರಿ ನಡೆಸುವಂತಹ ಕಾರ್ಯಕ್ರಮ. ಇದಕ್ಕೆ ಜನಬಲವೂ ಬೇಕು, ಹಣಬಲವೂ ಬೇಕು. ಜನನೂ ಬಂದು ಸೇರುವಂತಾಗ್ಲಿ, ಹಣನೂ ಬರುವಂತಾಗ್ಲಿ, ಉಗ್ರಾಣ ತುಂಬಿ ತುಳುಕ್ಲಿ ಅಂತ ಹಾರೈಸಿ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಈ ಒಂದು ಶ್ರೀನಿವಾಸ ಕಲ್ಯಾಣೋತ್ಸವದ ಕೊನೆಯ ಘಟ್ಟಕ್ಕೆ ಬಂದಿದ್ದೇವೆ. ಇನ್ನೇನು ಕೇವಲ ಇನ್ನೊಂದು 3-4 ದಿನದಲ್ಲಿ ನಮ್ಮ ಈ ಒಂದು ಸಾಸ್ತಾನದಲ್ಲಿ ಅದ್ದೂರಿಯಾದಂಥ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ನಾವು ಎಲ್ಲರೂ ಭಾಗವಹಿಸುವಂತ ನಮಗೆ ಒಂದು ಸುದಿನ ಇನ್ನೇನು ಕೆಲವು ದಿನಗಳಲ್ಲಿ ಹತ್ತಿರದಲ್ಲಿ ಬರ್ತಾ ಇದೆ. ಅದೇ ರೀತಿ ನಮ್ಮ ಎಲ್ಲರೂ ಪ್ರಮೋದ್ ರಾಜರವರು ಇಬ್ಬರು ಹಾಗೆ ವಿಜಯ ಮಂಜೂರು ಎಲ್ಲ ನಮ್ಮ ಮಾಹಿತಿಗಳನ್ನೆಲ್ಲ ವಿಷಯಗಳನ್ನು ತಿಳಿಸಿದ್ದಾರೆ. ಅದೇ ರೀತಿ ಇನ್ನು ನಮ್ಮ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ತಾವೆಲ್ಲ ಜೋಡಿಸ್ಕೊಂಡು ಇನ್ನು ಹೆಚ್ಚು ಮತ್ತೆ ನಮಗೆ ತನು ಮನ ಅದ್ರ ಜೊತೆಗೆ ಧನ ಕೂಡ ಎಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮಗೆ ಸಹಕಾರ ಮಾಡಬೇಕು. ಹಾಗೆ ಈ ಕಾರ್ಯಕ್ರಮವನ್ನ ಮಾದರಿ ಕಾರ್ಯಕ್ರಮವನ್ನಾಗಿ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಪ್ರಾರ್ಥಿಸುತ್ತೇನೆ.